ಹಾಯ್, ನಮಸ್ಕಾರ ಎಲ್ರಿಗೂ. ಮೊದಲನೇದಾಗಿ ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಎಲ್ಲರ ಜೀವನದಲ್ಲಿ ಏನಾದರೂ ಒಂದು ಕಹಿ ಘಟನೆ ನಡೆದೇ ಇರುತ್ತೆ. ಈ ಹಬ್ಬದಿಂದ ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ಆ ದೇವ್ರ ಹತ್ರ ಕೇಳ್ಕೊಳ್ತಾ ಇದ್ದೀನಿ. ಸೊ ಬನ್ನಿ, ನಮ್ಮೂರಲ್ಲಿ ನಮ್ಮ ಮನೆಯಲ್ಲಿ ಯಾವ ಥರ ಮಾಡಿದ್ವಿ ಯುಗಾದಿ ಹಬ್ಬನ ಅನ್ನೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಅಂದರೆ ಫುಲ್ ಗ್ರ್ಯಾಂಡಾಗೇನು ಮಾಡ್ತಾಯಿಲ್ಲ. ನಮ್ಮ ಹಳ್ಳಿಯಲ್ಲಿ ನಮ್ಮ ಹಳ್ಳಿ ಜೀವನ ಶೈಲಿ ಯಾವ ಥರ ಇರುತ್ತೋ ಅದನ್ನು ಶೇರ್ ಮಾಡ್ಕೊತಾ ಇದ್ದೀನಿ ನಿಮ್ಮ ಜೊತೆ. ಒಂದೊಂದಾಗಿ ನೋಡ್ತಾ ಹೋಗಿ, ನಾವು ಚಿಕ್ಕ ಮಕ್ಕಳಿಂದ ಯಾವ ಥರ ಮಾಡ್ತಾಯಿದ್ವಿ ಹಬ್ಬ ಅದನ್ನು ಶೇರ್ ಮಾಡ್ಕೊತಾ ಇರೋದು ನಿಮ್ಮ ಜೊತೆ. ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಲೈಕ್ ಮಾಡಿ ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಸೊ ಬನ್ನಿ, ವಿಡಿಯೋನ ಶುರು ಮಾಡೋಣ. ಅರವಿಂದ್ ನೋಡಿ ಬೆಳಿಗ್ಗೆನೇ ಒಂದು 5:30 ಹಂಗೆ ಎದ್ಬಿಟ್ಟು ಕುರಿಮರಿಗೆ ಮೇವು ತರಬೇಕು ಅಂತ ಹೇಳ್ಬಿಟ್ಟು ಹೋಗ್ತಾನೆ ಡೈಲಿನೂ. ಅದಕ್ಕೆ ಹುಲ್ಲು ಕೊಯ್ಕೊಂಡು ಬರ್ತಾನೆ. ಎರಡು ಕುರಿಮರಿ ಇದ್ದಾವಲ್ಲ ನಮ್ಮದು. ನಾನು ಗೊತ್ತಿರಲಿಲ್ಲ, ನಾನು ಹೇಳು ಇಲ್ಲ ತಗೊಂಡು ಬಾ ಅಂತ ಹೇಳ್ಬಿಟ್ಟು ನೋಡಿರಿ ಮಾವಿನ ಎಲೆ ಮತ್ತು ಬೇವಿನ ಸೊಪ್ಪು ಬಾಳೆದೆಲೆ ಎಲ್ಲ ಪೂಜೆಗೆ ಅಂತ ತಗೊಂಡು ಬಂದಿದ್ದಾನೆ. ಒಳ್ಳೆ ಕೆಲಸನೇ ಮಾಡಿದೆ, ತುಂಬ ಹೆಲ್ಪ್ ಆಯಿತು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೆ. ಅಷ್ಟರಲ್ಲೇ ಕೋಪ ಬಂದಿತ್ತು ಅವ್ನಿಗಾಗ್ಲೇ, ಎಲ್ಲ ಕೆಲಸ ಮಾಡ್ತೀನಿ ನಾನು ಅಂತಂದು ಹೇಳ್ಬಿಟ್ಟು. ಹಂಗಾಗಿ ಸ್ವಲ್ಪ ಟ್ಯಾಕ್ಸ್ ಕೊಡ್ಬೇಕು ಅವ್ನಿಗೆ ಅಷ್ಟೇ, ಎಲ್ಲ ಕೆಲಸ ಮಾಡ್ಕೊಡ್ತಾನೆ ಹೇಳಿದ್ರೆ. ಏನಂದರೆ ಸ್ವಲ್ಪ ದುಡ್ಡು ಕೊಡ್ತಾ ಇರ್ಬೇಕು ಅವ್ನು ಕೇಳ್ದಂಗೆಲ್ಲ ತಿನ್ನೋದಕ್ಕೆ, ಅಂಗಡಿ ತಿಂಡಿ ಎಲ್ಲ ತಿಂತಾನಲ್ಲ, ಹಂಗಾಗಿ ಅದು ತಿನ್ನೋದಕ್ಕೆ ಅಂತ ಹೇಳ್ಬಿಟ್ಟು ದುಡ್ಡು ಕೇಳ್ತಾ ಇರ್ತಾನೆ. ನಾನು ಅಷ್ಟೊಂದಾಗಿ ಕೊಡಲ್ಲ ಹೇಳಿ ಸ್ವಲ್ಪ ಕಂಟ್ರೋಲ್ ಮಾಡ್ತೀನಿ. ಆದ್ರೂ ನನಗೆ ಕೆಲಸಗಳು ಈ ಹಬ್ಬಗಳ ಟೈಮಲ್ಲಿ ಇಂಥ ಟೈಮಲ್ಲಿ ಬೇಕಾದಾಗ ಸ್ವಲ್ಪ ಕೊಡಬೇಕು, ಲಂಚ ಕೊಟ್ರೇ ಅಲ್ವಾ ಯಾರೇ ಆಗಲಿ. ಹಾಗಾಗಿ ನನ್ನ ಮಗನೂ ಸ್ವಲ್ಪ ಲಂಚ ಇಸ್ಕೊಂತಾನೆ ನನ್ನ ಕೈಲಿ ಏನಾದರೂ ಕೆಲಸ ಮಾಡಬೇಕಂದ್ರೆ. ಅಷ್ಟರಲ್ಲೇ ನಮ್ಮ ಮನೆಯವರಾಗಲೇ ಮಲಗಿ ಎದ್ದಿದ್ರು. ಎದ್ಬಿಟ್ಟು ಎಲ್ಲರೂ ಕಾಫಿ ಕುಡ್ದಿದ್ದಾಯಿತು. ಕುಡ್ದಾದ್ಮೇಲೆ ಈಗ ಮಾವಿನೆಲೆ ಮತ್ತು ಬೇವಿನ ಸೊಪ್ಪು ಬೇವಿನ ಹೂವು ಎಲ್ಲ ತಂದಿದ್ನಲ್ಲ, ಅದನ್ನು ಈಗ ಬಾಗಿಲಿಗೆಲ್ಲ ಕಟ್ಟಬೇಕಲ್ಲ. ನಮ್ಮ ಹಳ್ಳಿ ಕಡೆ ಇದು ಅಮಾವಾಸ್ಯೆ ದಿನವೇ ಕಟ್ತಾರೆ, ನಾವು ಕಟ್ಟೋಕ್ಕಾಗಲಿಲ್ಲ. ಸ್ವಲ್ಪ ಕೆಲಸ ತುಂಬಾ ಇತ್ತು, ನಾನು ಒಬ್ಬಳೇ ಇರೋದ್ರಿಂದ ಎಲ್ಲ ಕೆಲಸ ಮಾಡ್ತಾ ಮತ್ತೆ ಮಾಡಬೇಕಂದ್ರೆ ಸ್ವಲ್ಪ ರಿಸ್ಕ್ ಅನ್ನಿಸ್ತು. ಬೆಳಗ್ಗೆನೇ ಕಟ್ಟೋಣ ಅಂತ ನಮ್ಮ ಮನೆಯವ್ರು ಹೇಳಿದ್ರು. ಅದಕ್ಕೆ ಬೆಳಗ್ಗೆ ಈಗ ಅರವಿಂದ್ ಎಲ್ಲ ತಂದು ಕೊಟ್ಟ ನಮಗೆ. ನಮ್ಮ ಮನೆಯವರೆಲ್ಲ ನೀಟಾಗಿ ಅದು ಮಾವಿನೆಲೆ ತೋರಣ ರೆಡಿ ಮಾಡ್ತಾಯಿದ್ದಾರೆ. ವರ್ಷ ವರ್ಷ ಇದೇ ಥರನೇ ನಾನು ನಮ್ಮ ಮನೆಯವರಿಬ್ಬರು ಸೇರಿಬಿಟ್ಟು ಈ ಥರ ಪೂಜೆಗೆಲ್ಲ ಏನೇನು ಬೇಕೋ ಎಲ್ಲ ರೆಡಿ ಮಾಡಿಬಿಡ್ತೀವಿ. ಬೇಗ ಬೇಗ ಎಲ್ಲ ರೆಡಿ ಮಾಡಿಬಿಟ್ಟು ಮಕ್ಕಳಿಗೆ ಸ್ನಾನ, ಎಣ್ಣೆ ಸ್ನಾನ ಎಲ್ಲ ಮಾಡಿಸ್ಬಿಟ್ರೆ ಒಂದು ಕೆಲಸ ಮುಗಿಯುತ್ತೆ ಅನ್ನೋದು. ನಾನು ಹಿಂದಿನ ದಿನವೇ ಅಂದರೆ ನಾವು ಅಮಾವಾಸ್ಯೆ ಸಂಜೆ ನೈಟೇ ಎಲ್ಲ ಅಡುಗೆಗಳು ಮಾಡ್ತೀವಿ. ಒಬ್ಬಟ್ಟು ಮಾಡೋರು ಒಬ್ಬಟ್ಟು, ಕಡುಬು ಮಾಡೋರು ಕಡುಬು. ಕಡುಬು ಅಂದರೆ ಈ ಗಣೇಶನ ಹಬ್ಬದ ದಿನ ಮಾಡ್ತಾರಲ್ಲ ಆ ಥರ ಕಡುಬಲ್ಲ, ನಾವು ಕರ್ಗಡುಬನ್ನ ಕಡುಬು ಅಂತೀವಿ. ಅದಕ್ಕೋಸ್ಕರ ಮಿಸ್ ಮಾಡ್ಕೊತಾರೆ ಸ್ವಲ್ಪ ಜನ. ನಾನು ಕಡುಬು ಅಂದರೆ ಕಡುಬು ಅಲ್ಲ ತಾಯಿ, ಅದು ಕರ್ಗಡುಬು ಅಂತಾರೆ ಸ್ವಲ್ಪ ಜನ. ಹಂಗಾಗಿ ನಮ್ಮ ಕಡೆ ಅದನ್ನು ಬೇಗ ಕಡುಬು ಅಂತಂದೇ ಕರೆಯೋದು. ಹಂಗಾಗಿ ನಾನು ಕಡುಬು ಅಂತಂದು ಹೇಳಿದೆ, ಕರ್ಗಡುಬು ಅಂತಾರೆ. ಅದು ಮಾಡಿದ್ದೆ ನಾನು. ಒಬ್ಬಟ್ಟು ಮಾಡೋರೆಲ್ಲ ಒಬ್ಬಟ್ಟು ಮಾಡ್ತಾರೆ, ಕರ್ಗಡುಬು ಮಾಡೋರೆಲ್ಲ ಕರ್ಗಡುಬು ಮಾಡ್ತಾರೆ. ಅಡುಗೆಗಳೆಲ್ಲ ನೈಟೇ ಒಟ್ಟಿನಲ್ಲಿ ಒಂದು 10 ಗಂಟೆ ಮೇಲೆ ಬೇಳೆ ಎಲ್ಲ ಬೇಯಿಸ್ಕೊಬಿಟ್ಟು ಎಲ್ಲ ರುಬ್ಕೊಂಡು ಆ ಥರ ಮಾಡಿಬಿಟ್ಟು ಬೆಳಗಿನ ಜಾವ ಇನ್ನೇನು ಇಟ್ಕೊಳ್ಳಲ್ಲ ಕೆಲಸ, ಎಲ್ಲ ನೈಟೇ ಮುಗಿಸ್ಬಿಟ್ಟು ಅಡುಗೆದೆಲ್ಲನೂ. ಬೆಳಿಗ್ಗೆ ಮಾತ್ರ ಎದ್ದು ಸ್ವಲ್ಪ ರೈಸ್ ಏನಾದರೂ ಮಾಡ್ಕೊಳ್ಳೋದಿದ್ರೆ ಮಾಡ್ಕೊತಾರಷ್ಟೇ. ಇನ್ನು ಸಾಂಬಾರು, ಕಡುಬು, ಒಬ್ಬಟ್ಟು ಇಂಥದ್ದೆಲ್ಲ ನೈಟೇ ಮುಗಿಸ್ಬಿಡ್ತಾರೆ. ನಾನು ನೈಟೇ ಮಾಡಿದ್ದೆಲ್ಲನೂ. ಅಂದರೆ ನಿತಿನ್ ಸ್ವಲ್ಪ ಹೆಲ್ಪ್ ಮಾಡ್ತಾನೆ ನನಗೆ. ನಿತಿನು ನಾನಿಬ್ಬರು ಸೇರ್ಕೊಂಡು ಕೆಲಸ ಎಲ್ಲ ಮುಗಿಸಿದ್ವಿ. ಮುಗಿಸಿ ಈಗ ಬಾಳೆದೆಲೆ ಅದೆಲ್ಲ ತಂದು ಕೊಟ್ಟನಲ್ಲ, ಈಗ ಪೂಜೆಗೆಲ್ಲ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಫಸ್ಟು ಬಾಗಿಲಿಗೆ ತೋರಣ ಎಲ್ಲ ಕಟ್ಟಲಿಲ್ಲ ಅಂದರೆ ಅದು ಹಬ್ಬನೇ ಅನ್ಸಲ್ವಲ್ಲ. ಹಾಗಾಗಿ ತೋರಣ, ಮಾವಿನ ಎಲೆ ಮತ್ತು ಇದು ಬೇವಿನ ಸೊಪ್ಪಿನ ಕೊನೆ ಆ ಥರ ಸಿಕ್ಸ್ತೀವಿ ನಾವು. ಆ ಥರ ಸಿಕ್ಸಿದ್ರೆ ಆವಾಗ ಚಿಕ್ಕ ಮಕ್ಕಳಿದ್ದಾಗ ಏನಾದರೂ ದಿನದಲ್ಲಾಗುತ್ತೆ ಅಂತಾರೆ, ಮಕ್ಕಳಿಗೆ ಗ್ರಹಗಳಾಗುತ್ತಲ್ಲ, ಆ ಟೈಮಲ್ಲಿ ಈ ಥರ ಅಮಾವಾಸ್ಯೆ ದಿನ ಸಿಕ್ಸಿರೋದು ತುಂಬ ಒಳ್ಳೆಯದಾಗುತ್ತಂತೆ. ಹಾಗಾಗಿ ಅಮಾವಾಸ್ಯೆ ದಿನ ಆ ಥರ ಸಿಕ್ಸಿರೋದ್ರಲ್ಲಿ ಕಡ್ಡಿ ತಗೊಂಡ್ಬಿಟ್ಟು ಸುಟ್ಟಿಗೆ ಥರ ಇಡ್ತಾರೆ ಹಣೆ ಮೇಲೆ ಆ ಥರ. ಅದಕ್ಕೋಸ್ಕರ ಇದು ಯೂಸ್ ಆಗುತ್ತೆ ಅಂತ ಆ ಥರ ಸಿಕ್ಸ್ತೀವಿ. ಅದು ಮುಂಚೆಯಿಂದ ಆ ಥರ ನಂಬಿಕೆ. ನಾನು ಕೇಳಿದ್ರೆ ನಮ್ಮ ಅತ್ತೆ ಅವರೆಲ್ಲ, ನಮ್ಮಮ್ಮ ಅವರೆಲ್ಲ ಆ ಥರ ಹೇಳ್ತಾಯಿದ್ರು. ಅದಕ್ಕೋಸ್ಕರ ಆ ವಿಷಯನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೆ. ಈಗ ನೋಡಿ ಈ ಥರ ಕಾಣಿಸ್ತಾ ಇದೆ ಫೈನಲಿ. ಈ ಥರ ರೆಡಿ ಮಾಡಿದ್ವಿ. ಇದು ಸ್ಟೋರ್ ರೂಮ್ದು ಬಾಗಿಲು, ಅದಕ್ಕೂ ಚೂರು ಇರಲಿ ಅಂತ ಹೇಳ್ಬಿಟ್ಟು ನಮ್ಮ ಮನೆಯವರೆಲ್ಲ ರೆಡಿ ಮಾಡಿದ್ರು. ಇನ್ನೇನು ಅದೆಲ್ಲ ಆಯಿತು. ಇವರು ಕಾಫಿ ಎಲ್ಲ ಕುಡಿದ್ರು. ನೋಡಿರಿ, ರಾತ್ರಿ ನಾನು ಅದು ಗ್ರೈಂಡರ್ಗೆ ಹಾಕ್ಕೊಂಡಿದ್ನಲ್ಲ, ಅದೆಲ್ಲ ಫುಲ್ ತಂದು ಹೊರಗಡೆ ಇಟ್ಬಿಟ್ಟಿದ್ದೀನಿ, ಅದೆಲ್ಲ ತೊಳಿಬೇಕು. ಅಷ್ಟರಲ್ಲಿ ಇವ್ರು ನಮಗೆ ಫಸ್ಟು ಸ್ನಾನ ಮಾಡಿಸ್ಬಿಟ್ಟು ನಮ್ಗೆ ಬಟ್ಟೆ ಹಾಕು, ನಾವು ಹೋಗಬೇಕು ಅಂತ ಹೇಳ್ಬಿಟ್ಟು ಹಠ ಮಾಡ್ತಾಯಿದ್ರು ಅರವಿಂದನು ಮತ್ತು ನಿತಿನ್ನು. ಅದಕ್ಕೋಸ್ಕರ ಇವ್ರಿಗೆ ಎಣ್ಣೆ ಹಚ್ತಾಯಿನಿ. ಎಣ್ಣೆ ಹಚ್ಚಿಸ್ಕೊಂತಾನೆ ಇಲ್ಲ ಇವನು, ಅವಾಗಿಂದ ಹಠ ಮಾಡ್ತಾನೆ ಇದ್ದಾನೆ, ಹೇಳ್ತಾ ಇದ್ದಾನೆ ನನಗೆ ಅಣ್ಣ ಎಣ್ಣೆ ಹಚ್ಬೇಡಮ್ಮ, ನನಗೆ ತಲೆಗೆ ಹಚ್ಬೇಡ, ಮುಖಕ್ಕೆ ಹಚ್ಬೇಡ, ನೀನು ಮೈ ಮಾತ್ರ ಚೂರು ಹಚ್ಚು ಅಂತಂದು ಹೇಳ್ತಾ ಇದ್ದಾನೆ. ನಾನು ಹಬ್ಬದ ದಿನ ಹಂಗೆಲ್ಲ ಅನ್ಬಾರ್ದು, ಹಬ್ಬದಲ್ಲಿ ಯಾವುದು ಪದ್ಧತಿ ಇರುತ್ತೋ ಅದು ಮಾಡಲೇಬೇಕು ಅಂತ ನಾನು ಹೇಳ್ತಾ ಇದ್ದೀನಿ, ಆದರೂ ಕೇಳ್ತಾ ಇಲ್ಲ. ಲೈಟಾಗೆ ಹಚ್ಚಿದ್ದೀನಿ, ಜಾಸ್ತಿ ಏನು ಹಚ್ಚಿಲ್ಲ. ಚಿಕ್ಕ ಮಕ್ಕಳಿದ್ದಾಗ ಎಷ್ಟು ಚೆನ್ನಾಗಿ ಎಣ್ಣೆ ಸ್ನಾನ ಮಾಡೋರು, ಈಗ ಹಚ್ಬೇಕು ಅಂದರೆ ಸುಮ್ಮನೆ ಅಳ್ತಾನೆ ಇರ್ತಾನೆ ಇವನಂತೂ, ಯಾವಾಗಲೂ ಅಳೋದೆ ಇವನು. ಹಾಗಾಗಿ ಇರಲಿ ಅಂತಂದು ಹೇಳ್ಬಿಟ್ಟು ನಾನೇ ಬೈದ್ಬಿಟ್ಟು ಲೈಟಾಗಿ ಹಚ್ತಾ ಇದ್ದೀನಿ. ಮುಖಕ್ಕೂ ಎಲ್ಲ ಹಚ್ಚಿದೆ ನೋಡಿ. ಈ ಥರ ಇಷ್ಟೊಂದು ಸಾಕ್ರಿ ಮಾಡ್ತೀವಿ ನಾವು, ಆಮೇಲೆ ವಯಸ್ಸಾದಮೇಲೆ ಏನೇನಿದೆಯೋ ಗೊತ್ತಿಲ್ಲ ಇವ್ರ ಹತ್ರ. ನಾನು ಒಂದೊಂದು ಸಾರಿ ಹಂಗೆ ಅಂತೀನಿ ನನ್ನ ಮಕ್ಳ ಹತ್ರ, ನಾವು ಇಷ್ಟೊಂದು ಸಾಕ್ರಿ ಮಾಡ್ತೀವಿ ನಿಮಗೆ, ವಯಸ್ಸಾದಮೇಲೆ ಏನೇನು ಮಾಡ್ತೀರೋ ನೀವು ಅಂತಂದರೆ, ಏನು ಮಾಡಲ್ಲಮ್ಮ, ಚೆನ್ನಾಗಿ ನೋಡ್ಕೊಂತೀನಿ ನಿನ್ನ ಅಂತಂದು ಹೇಳ್ತಾ ಇರ್ತಾನೆ ಇವನು. ಇವನು ಮಾತಿನ ಮಲ್ಲ, ಮಾತಲ್ಲೇ ಎಲ್ಲ ಗಿಟ್ಟಿಸ್ಕೊಬಿಡ್ತಾನೆ, ಆ ಥರ ಇವನ ಬುದ್ಧಿ. ಅಂದರೆ ಈ ಯಾರು ಕೊಡದೇ ಇರೋರ ಸಮೇತ ಇವನ ಮಾತಿಗೆ ಕೊಟ್ಬಿಡ್ಬೇಕು, ಆ ಥರ ಮಾತು ಕಲ್ತಿದ್ದಾನೆ. ಚಿಕ್ಕ ಮಕ್ಳಂದರೆ ಮನೇಲಿ ಅದೇ ಥರನೇ ಅಲ್ಲ, ತುಂಬ ಮುದ್ದಾಗಿ ಬೆಳೆಸ್ತಾರೆ ಚಿಕ್ಕ ಮಕ್ಕಳನ್ನ. ದೊಡ್ಡವ್ರಂದರೆ ದೊಡ್ಡವ್ರ ಥರನೇ ನೋಡ್ತಾ ಇರ್ತಾರೆ. ನೋಡಿರಿ ನನ್ನ ಮಗನ ಹೇರ್ ಸ್ಟೈಲ್ ಯಾವ ಥರ ಇದೆ, ಆ ಥರ ರಜೆಗಳಿದೆ ಸ್ಕೂಲು ಅಂತ ಹೇಳ್ಬಿಟ್ಟು ಈ ಥರ ಹೇರ್ ಕಟ್ಟಿಂಗ್ ಮಾಡಿಸ್ಕೊಂಬಂದಿದ್ದಾನೆ. ನಿತಿನ್ ನೋಡಿ ಡೀಸೆಂಟ್ ತುಂಬ. ಯಾರೋ ಒಬ್ರು ಮನೆ ಕಾಮೆಂಟ್ ಮಾಡಿದರು, ನಿಮ್ಮ ಮಗನ್ನ ಸ್ವಲ್ಪ ಹ್ಯಾಪಿಯಾಗಿರೋಕೆ ಹೇಳಿ, ಯಾವಾಗಲೂ ಡಲ್ಲಾಗಿರ್ತಾನೆ ಅಂತಂದು ಹೇಳಿದ್ರು. ಸೊ ಇಲ್ಲ, ಅವ್ನು ಹುಟ್ಟಿನಿಂದ ಹಂಗೇನೆ, ಅವ್ನ ಗುಣ ಅದು, ಏನು ಮಾಡೋಕ್ಕಾಗಲ್ಲ. ಯಾಕಂದರೆ ಅವ್ರ ಅಪ್ಪನೂ ಅದೇ ಥರನೇ ಇರೋದು, ಹಾಗಾಗಿ ಅವನದು ಅದೇ ಕ್ಯಾರೆಕ್ಟ್ರೇ. ಅಂದರೆ ಚೆನ್ನಾಗೇ ಮಾತಾಡ್ಕೊಂಡಿರ್ತಾನೆ, ಏನಂದರೆ ಸ್ವಲ್ಪ ನಗೋದು ಈ ಥರ ಇರೋದು ಅದು ಬರಲ್ಲ ಬೇಗ, ಸ್ಟ್ರಿಕ್ಟಾಗಿರೋವನ್ನು ಇದ್ಬಿಡ್ತಾನೆ. ಅದು ಸ್ವಲ್ಪ ಕಡಿಮೆನೇ, ಎಲ್ಲರೂ ಒಂದೇ ಥರ ಇರಬೇಕಂದ್ರೆ ಆಗಲ್ವಲ್ಲ. ಸೊ ಹಂಗಾಗಿ ಅವನ ಕ್ಯಾರೆಕ್ಟ್ರ್ ಅವನದು ಅದಷ್ಟೇ. ನಮ್ಮ ಹಸ್ಬೆಂಡ್ ಥರ ಅವನು ಸ್ವಲ್ಪ ಸ್ಟ್ರಿಕ್ಟಾಗೆ ಸೀರಿಯಸ್ಸಾಗಿ ಕಾಣಿಸ್ತಾ ಇರ್ತಾನೆ, ಆದರೆ ಮನ್ಸು ಮಾತ್ರ ತುಂಬ ಒಳ್ಳೆಯದು. ಅರವಿಂದ್ ಸ್ವಲ್ಪ ಖುಷಿಯಾಗಿ ಹ್ಯಾಪಿಯಾಗಿರ್ತಾನೆ, ಅವ್ನು ಹಂಗಲ್ಲ, ಸ್ವಲ್ಪ ಡಿಸೆಂಟಾಗಿರ್ತಾನೆ ಅಷ್ಟೇ, ನಗೋಕ್ಕೂ ಹಿಂದೆ ಮುಂದೆ ನೋಡ್ತಾ ಇರ್ತಾನೆ ಆ ಥರ. ನೋಡ್ರಿ ಈ ಥರ ಕಾಣಿಸ್ತೈತೆ, ಎಷ್ಟು ಚೆನ್ನಾಗಿ ಕಾಣಿಸ್ತೈತಲ್ಲ, ಸಿಂಪಲಾಗಿದ್ದರೂ ತುಂಬ ಚೆನ್ನಾಗಿ ಕಾಣಿಸ್ತೈತೆ. ಅವರಿಗೆಲ್ಲ ಸ್ನಾನ ಮಾಡಿಸಿ ಮತ್ತು ರೆಡಿ ಮಾಡಿ ಬಟ್ಟೆ ಹಾಕಿ ಹೊಸ ಬಟ್ಟೆ ಕಳಿಸ್ದೆ ಅವ್ರನ್ನ.
ಆಮೇಲೆ ನಾನು ಪೂಜೆ ಆದಮೇಲೆ ಊಟಕ್ಕೆ ಇಟ್ಕೊಡ್ತೀನಿ ಅಂದೆ. ಈಗಾಗಲೇ ವೆಯ್ಟ್ ಮಾಡ್ತಾಯಿದ್ದಾರೆ. ಸೊ ಒಂದು ರೌಂಡ್ ಹೋಗ್ಬಿಟ್ಟು ಬಂದು ವೆಯ್ಟ್ ಮಾಡ್ತಾಯಿದ್ದಾರೆ. ನಾನು ನೋಡಿ ಈ ಮೆರೂನ್ ಸ್ಯಾರಿ ಹಾಕಿದ್ದೀನಿ. ಇದು ರೇಷ್ಮೆ ಸೀರೆ, 10,000 ಕೊಟ್ಟು ತಗೊಂಡಿದ್ದೆ ತುಮಕೂರಲ್ಲಿ. ಇದಕ್ಕೆ ವರ್ಕೇ 4,500 ಆಗಿತ್ತು. ಅಂದರೆ ಬ್ಲೌಸು ಮತ್ತು ಸೀರೆ ಕುಚ್ಚು, ಅದು ಸ್ಟಿಚ್ ಮಾಡಿದ್ದು ಎಲ್ಲ ಸೇರಿ ಫಾಲು ಪ್ರತಿಯೊಂದು ಜಿಗ್ಜಾಗ್ ಎಲ್ಲ ಮಾಡಿಸಿರೋದೆಲ್ಲ ಸೇರಿಬಿಟ್ಟು 4,500 ಟೋಟ್ಲು ಬಿಲ್ ಹಾಕಿದ್ರು. 3 ವರ್ಷ ಆಗಿತ್ತು ತಗೊಂಡು, ಇನ್ನೂ ಒಂದು ಸಲನೂ ವೇರ್ ಮಾಡಿರಲಿಲ್ಲ. ನಮ್ಮ ಮನೆಯವ್ರು ಬೈತಾಯಿದ್ರು, ಸೊ ತಗೊಂಡು ಸುಮ್ಮನೆ ಇಟ್ಬಿಡ್ತೀಯಾ ನೀನು, ಹಾಕೊಳ್ಳಲ್ಲ ಏನಿಲ್ಲ ಅಂತ. ಅದಕ್ಕೆ ಯುಗಾದಿ ಹಬ್ಬಕ್ಕೆ ಲೆಹಂಗಾ ಹಾಕೊಳ್ಳೋಣ ಅಂತ ಇದ್ದೆ. ಸೊ ಟೈಲರು ಸ್ವಲ್ಪ ಸ್ಟಿಚ್ ಮಾಡಿಕೊಡ್ಲಿಲ್ಲ, ಹಂಗಾಗಿ ಲೆಹಂಗಾ ಕ್ಯಾನ್ಸಲ್ ಆಯಿತು ಅಂತ ಹೇಳ್ಬಿಟ್ಟು ಇದನ್ನು ಹಾಕ್ಕೊಂಡೆ. ತುಂಬ ಚೆನ್ನಾಗಿತ್ತು, ನನಗೇನೋ ಇಷ್ಟ ಆಯಿತು. ಯಾವ ಥರ ಕಾಣಿಸ್ತಾ ಇತ್ತು ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನನಗೂ ಗೊತ್ತಾಗುತ್ತೆ ಯಾವ ಥರ ನಿಮಗೆ ಯಾವ ಥರ ಅನ್ನಿಸ್ತು ಅಂತ. ನೋಡಿ, ಈ ಥರ ತುಂಬ ಚೆನ್ನಾಗಿ ಸ್ಟಿಚ್ ಮಾಡಿಕೊಟ್ಟಿದ್ರು, ನನಗೇನು ತುಂಬ ಇಷ್ಟ ಆಯಿತು. ಈ ವರ್ಕು ನಾನು ಆನ್ಲೈನಲ್ಲಿ ನೋಡಿಬಿಟ್ಟೆ, ಅವ್ರಿಗೆ ಸ್ಕ್ರೀನ್ಶಾಟ್ ತೆಗೆದು ಕಳಿಸಿದ್ದೆ, ಸೆಂಡ್ ಮಾಡಿದ್ದೆ ಅವ್ರಿಗೆ, ಇದೇ ಥರನೇ ಮಾಡಿಕೊಡಿ ನನಗೆ ವರ್ಕು ಎಲ್ಲ ಅಂತಂದು ಹೇಳ್ಬಿಟ್ಟು. ಸೇಮ್ ನಾನು ಯಾವ ಥರ ಕಳಿಸಿದ್ನೋ ಅದೇ ಥರನೇ ಮಾಡಿಕೊಟ್ಟಿದ್ರು. ತುಂಬ ಖುಷಿ ಆಯಿತು. ಅಮೌಂಟ್ ಹೋದರೂ ಪರವಾಗಿಲ್ಲ, ಜಾಸ್ತಿ ನಾವು ಹೇಳಿರೋ ಪ್ರಕಾರ ಮಾಡಿಕೊಟ್ರೆ ತುಂಬ ಖುಷಿ ಅನ್ನಿಸ್ಬಿಡುತ್ತೆ. ಮತ್ತು ಸ್ಟಿಚಿಂಗು ಅಷ್ಟೇ ತುಂಬ ಚೆನ್ನಾಗಿ ಮಾಡಿದರು. ಈಗ ರಾತ್ರಿಯೇ ಎಲ್ಲ ಫೋಟೋಗಳೆಲ್ಲ ಒರೆಸ್ಬಿಟ್ಟು ಬಟ್ಟೆಲ್ಲ ಇಟ್ಟು ಆರಾಮಾಗಿ ಪೂಜೆಗೆ ಎಲ್ಲ ಏನೇನು ಬೇಕೋ ಎಲ್ಲ ಹಾಕಿದ್ದೆ, ರೆಡಿ ಮಾಡಿದ್ದೆ. ಇವಾಗ ಏನಿದ್ರು ಸ್ವಲ್ಪ ಎಣ್ಣೆ ಒಯ್ದುಬಿಟ್ಟು ದೀಪ ಹಚ್ಚಿ ಊದುಬತ್ತಿ ಹಚ್ತಾ ಇರೋದು ಅಷ್ಟೇ. ಆ ಥರ ನೈಟೇ ಎಲ್ಲ ಮಾಡ್ಕೊಬಿಟ್ರೆ ಒಬ್ಬೊಬ್ಬರೇ ಇರೋರಿಗೆ ತುಂಬ ಎಲ್ಪ್ ಆಗುತ್ತೆ. ಇನ್ನು ಅವತ್ತಿನ ದಿನ ಅಂದರೆ ತುಂಬ ಕಷ್ಟ ಆಗುತ್ತೆ. ಮೇಯ್ನು ನಮ್ಮ ಮನೆಯಲ್ಲಿ ಈ ಥರ ವೀಡಿಯೋ ಮಾಡ್ಕೊಳೋಕ್ಕೆಲ್ಲ ಒಬ್ರು ಇರಲೇಬೇಕು. ಇಲ್ಲ ಟ್ರೈಪೋಡಲ್ಲಿಟ್ಟರೆ ಅಷ್ಟು ಚೆನ್ನಾಗಿ ಕಾಣಿಸಲ್ಲ ವೀಡಿಯೋ. ಹಾಗಾಗಿ ನಮ್ಮ ಮನೆಯವರಿದ್ದಾಗ ಇಲ್ಲ ನನ್ನ ಮಕ್ಕಳಿದ್ದಾಗ ನಾನು ಈ ಥರ ಪೂಜೆಗಳಾಗಿರ್ಬೋದು, ಕೆಲಸ ಆಗಿರ್ಬೋದು, ಆವಾಗಲೇ ಮಾಡ್ಕೊತಾ ಇರಬೇಕು. ಯಾಕಂದರೆ ನಮಗೂ ವೀಡಿಯೋಸ್ ಬೇಕಲ್ಲ. ಇನ್ನು ಯೂಟ್ಯೂಬ್ಗೆ ಎಂಟ್ರಿ ಆದಮೇಲೆ, ಇನ್ಸ್ಟಾಗ್ರಾಮ್ಗೂ ಯೂಟ್ಯೂಬ್ಗೆ ಎಂಟ್ರಿ ಆದಮೇಲೆ ವೀಡಿಯೋಸ್ ಮಾಡಲೇಬೇಕು. ಹಂಗಾಗಿ ಕೆಲಸಗಳ ಜೊತೆ ವೀಡಿಯೋ ಅಂದರೆ ತುಂಬ ಕಷ್ಟ ಆಗುತ್ತೆ. ಆದರೂ ಏನಿಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ತಾ ಹೋಗಬೇಕು. ಈಗ ಪೂಜೆ ಎಲ್ಲ ಮಾಡ್ತಾಯಿದ್ದೀನಿ ನೋಡಿರಿ. ಅಪ್ಪು ಸರ್ ಫೋಟೋಗೂ ಎಲ್ಲ ಪೂಜೆ ಮಾಡ್ತಾಯಿದ್ದೀನಿ. ನನಗೆ ತುಂಬ ಇಷ್ಟ ಅಪ್ಪು ಅಂದರೆ, ಹಾಗಾಗಿ ಫೋಟೋನೇ ಫ್ರೇಮ್ ಹಾಕ್ಕೊಬಿಟ್ಟಿದ್ದೀನಿ, ಡೈಲಿ ನೋಡ್ಬೋದು ಅಂತ ಹೇಳ್ಬಿಟ್ಟು. ಇವರು ನಮ್ಮ ಅತ್ತೆ ನಮ್ಮ ಮಾವ ಇಬ್ಬರು ಡೆತ್ ಆಗಿದ್ದಾರೆ, ಇಬ್ಬರು ಇಲ್ಲ ನಮಗೆ. ಹಾಗೆ ನಮ್ಮ ವಾಲ್ಮೀಕಿ ದೇವರ ಫೋಟೋಗೂ ಪೂಜೆ ಮುಗಿಸ್ಬಿಟ್ಟೆ. ಇನ್ನೇನು ಈ ಪೂಜೆ ಎಲ್ಲ ಮುಗಿದ್ರೆ ಇನ್ನು ಅರ್ಧ ಕೆಲಸ ಮುಗ್ದಂಗೆ, ಅರ್ಧ ಏನು ಮುಕ್ಕಾಲು ಹಬ್ಬ ಮುಗ್ದಷ್ಟೇ ಖುಷಿಯಾಗುತ್ತೆ ಪೂಜೆ ಒಂದು ಮುಗಿದ್ರೆ. ಅದಕ್ಕೆ ನಾವು ನನ್ನ ತಮ್ಮ ಬೇರೆ ಬಂದಿದ್ನಲ್ಲ ತುಮಕೂರಿಂದ,
ಅವನು ಹೊಟ್ಟೆ ಹಸಿತಿದೆ, ನನಗೆ ಊಟ ಬೇಕು ಅಂತ ಕೇಳ್ತಾ ಇದ್ದ. ಹಂಗಾಗಿ ಪೂಜೆ ಒಂದು ಮುಗಿಸ್ಬಿಡ್ತೀನಿ ತಾಳು ಅಂತ ಹೇಳ್ಬಿಟ್ಟು ಪೂಜೆ ಮಾಡ್ತಾಯಿದ್ದೀನಿ. ನೋಡಿ, ಈ ಥರ ಇತ್ತು. ಪೂಜೆ ಎಲ್ಲ ಮುಗಿಸಿದ್ದಾಯಿತು. ಇನ್ನು ಹೊರಗಡೆ ತೋರಣ ಎಲ್ಲ ಕಟ್ಟಿದ್ವಲ್ಲ, ಅದು ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನನಗಂತೂ ತುಂಬ ಖುಷಿ ಅನ್ನಿಸ್ತು ಮನಸ್ಸಿಗೆ. ಅದೆಲ್ಲ ಆದಮೇಲೆ ಮತ್ತೆ ನಾನು ಬೇವು ಬೆಲ್ಲ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡಿದ್ದೆ. ಬೇವು ನೋವು ಬೆಲ್ಲ ಈ ಥರ ತಿಂತೀವಿ. ಪೂಜೆ ಎಲ್ಲ ಮುಗ್ದಾದ್ಮೇಲೆ ಈಗ ದೇವ್ರಿಗೆ ಮುಗಿದ್ಬಿಟ್ಟು ಕೈ ಈಗ ಸ್ವಲ್ಪ ದೇವ್ರಿಗೆ ಮುಗಿದ್ಬಿಟ್ಟು ತಿಂತಾಯಿದ್ದೀನಿ. ಇದಾಗಿತ್ತು.
ಆಮೇಲೆ ನಮ್ಮ ಮನೆಯವ್ರಿಗೂ ಸ್ವಲ್ಪ ಕೊಟ್ಟೆ, ಅವರು ತಿಂದರು. ಸ್ವಲ್ಪ ಕಹಿ ಅನ್ನಿಸುತ್ತೆ ನಿಜವಾಗ್ಲೂ ತಿನ್ನಬೇಕಾದ್ರೆ, ಆದರೂ ತಿನ್ನಬೇಕಲ್ಲ ಹಬ್ಬದಲ್ಲಿ, ಹಾಗಾಗಿ ನಾನು ತಿಂದೆ ದೇವ್ರ ಪೂಜೆ ಎಲ್ಲ ಮಾಡಿಬಿಟ್ಟು. ಈಗ ನಮ್ಮ ಮನೆಯವ್ರಿಗೆ ಕೊಟ್ಟು ಮತ್ತು ನಮ್ಮ ಮಕ್ಕಳು ಎಲ್ಲ ವೆಯ್ಟ್ ಮಾಡ್ತಾಯಿದ್ರು, ಅವ್ರಿಗೂ ಸ್ವಲ್ಪ ಸ್ವಲ್ಪ ಕೊಟ್ಟೆ. ಕೊಟ್ಟಾದಮೇಲೆ ಈಗ ಅವ್ರಿಗೆ ಫಸ್ಟ್ ಊಟಕ್ಕೆ ಇಟ್ಬಿಡೋಣ ಅಂತ ಹೇಳ್ಬಿಟ್ಟು ನಾನು ಇನ್ನೊಂದು ಚೂರಿತ್ತು ಪೂಜೆ, ಅದು ಮುಗಿಸೋಣ ಅಂತ ಹೇಳ್ಬಿಟ್ಟು ಕೂತ್ಕೊಂಡೆ. ನೋಡಿ ಫ್ರೆಂಡ್ಸ್, ಈ ಥರ ನಮ್ಮ ಹಳ್ಳೀಲಿ ಪ್ರತಿಯೊಬ್ಬರು ಈ ಥರ ಪೂಜೆಗಳು ಎಲ್ಲ ಮಾಡ್ಕೊಂಡು ಅವ್ರವ್ರ ಮನೆ ಪೂಜೆಗಳೆಲ್ಲ ಮಾಡಿಬಿಟ್ಟು ಸಂಜೆ ದೇವಸ್ಥಾನಕ್ಕೆಲ್ಲ ಹೋಗ್ತಾರೆ. ನಾನು ಹೋಗಬೇಕು ಸಂಜೆಗೆ. ನಮ್ಮ ಫ್ರೆಂಡ್ಸ್ ಎಲ್ಲ ಕರೀತಾಯಿದ್ರು ಫೋನ್ ಮಾಡಿಬಿಟ್ಟು, ಬನ್ನಿ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಹೋಗಿ ಅವ್ರ ಜೊತೆ ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡು ಬರಬೇಕು. ನಮ್ಮೂರಲ್ಲೂ ದೇವಸ್ಥಾನಗಳೆಲ್ಲ ಇದ್ದಾವಲ್ಲ, ಅಲ್ಲಿಗೆ ಹೋಗ್ಬಿಟ್ಟು ಮತ್ತೆ ಸಂಜೆ ಎಲ್ಲ ಬಂದು ಮತ್ತೆ ಅಡುಗೆ ಮಾಡಬೇಕು. ಇನ್ನೊಂಚೂರು ಅಡುಗೆ ಮಾಡಿದ್ರೆ ಇನ್ನೇನು ಇವತ್ತಿನ ಹಬ್ಬದ ಕೆಲಸ ಮುಗಿಯುತ್ತೆ. ಈ ಥರ ಸಿಂಪಲ್ಲಾಗೆ ಪೂಜೆ. ನಮ್ಮದು ದೇವ್ರ ಮನೆ ಏನಿಲ್ಲ, ಈ ಥರ ಟೀಪಾಯ್ ಮೇಲೆ ಇಟ್ಕೊಂಡಿದ್ದೀನಿ. ದೇವ್ರ ಮನೆ ಥರ ಆಗ ನೋಡಿರಿ ಅಲ್ಲಿ ಕಬೋರ್ಡ್ ಇದೆಯಲ್ಲ, ಅದು ಮಾಡಿಸಿದ್ವಿ. ಆ ಕಡೆ ದೇವಸ್ಥಾನ ಇರಬಾರ್ದು, ದೇವ್ರ ಮನೆ ಆ ಕಡೆ ಇರಬಾರ್ದು ಅಂತ ಹೇಳಿದ್ರು. ಅದಕ್ಕೆ ಅದನ್ನ ಕಬೋರ್ಡ್ ಥರ ಮಾಡಿಸ್ಬಿಟ್ಟು ಇಲ್ಲಿ ಟೀಪಾಯ್ ಮೇಲೆ ಚಿಕ್ಕದಾಗಿ ಈ ಥರ ಇಟ್ಕೊಂಡಿದ್ದೀನಿ ಫೋಟೋಸ್ ಎಲ್ಲನೂ. ನೋಡಿ ಫ್ರೆಂಡ್ಸ್, ಪೂಜೆ ಎಲ್ಲ ಮುಗೀತು. ಈ ಥರ ಇತ್ತು ಪೂಜೆ ನಮ್ಮ ಮನೆ ಯುಗಾದಿ ಪೂಜೆ. ಈಗ ನೋಡಿರಿ, ನಾನು ಅಡುಗೆ ಎಲ್ಲ ಮಾಡಿದ್ನಲ್ಲ, ಅದನ್ನೆಲ್ಲ ತೋರಿಸ್ತಾ ಇದ್ದಾರೆ ನಮ್ಮ ಮನೆಯವರು. ನಾನು ಊಟಕ್ಕೆ ಅಂತ ಕೂತಿದ್ದೀನಿ. ಅವರೆಲ್ಲ ಊಟ ಮುಗಿಸ್ಬಿಟ್ಟು ಹೋದರು. ಈಗ ಕೊನೆಯದಾಗಿ ನಾನು ಊಟ ಮಾಡ್ತಾಯಿರೋದು, ನಂದೇ ಕೊನೆ ಊಟ. ಹುಣಸೆ ಚಿಗುರು ಉಳ್ಸೊಪ್ಪು ಮಾಡಿದ್ದೆ, ತುಂಬ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ಈಗ ಕಡುಬು ನಾನು ಹೇಳಿದ್ನಲ್ಲ, ಇವೇ ಕರ್ಗಡುಬು ಅಂತಂದು. ಒಬ್ಬಟ್ಟಿಗೆ ನಾವು ಹೂರಣ ಇಟ್ಟು ಮಾಡ್ತೀವಲ್ಲ, ಅದನ್ನೇ ಈ ಥರ ಚಿಕ್ಕ ಚಿಕ್ಕದಾಗಿ ಮಾಡ್ತೀವಿ. ಇವನ್ನ ನಾವು ಕಡುಬು ಕರ್ಗಡುಬು ಅಂತೀವಿ. ಈಗ ಇದಕ್ಕೆ ಸ್ವಲ್ಪ ಅನ್ನ ಕಡುಬು ಎಲ್ಲ ಸ್ವಲ್ಪ ಸ್ವಲ್ಪ ಟೇಸ್ಟ್ ನೋಡೋಣ ಅಂತ. ಸ್ವಲ್ಪ ಲೇಟ್ ಆದರೆ ಊಟ ಮಾಡೋಕ್ಕೆ ಆಗಲ್ಲ ಹೊಟ್ಟೆ ತುಂಬ, ಅದಕ್ಕೆ ಸ್ವಲ್ಪ ಸ್ವಲ್ಪ ತಿಂದ್ಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲ ತಗೊಂಡಿದ್ದೀನಿ. ಸ್ವಲ್ಪ ಹಪ್ಳ ಮೈದಾ ಹಿಟ್ಟಲ್ಲಿ ಮಿಕ್ಕಿತ್ತಲ್ಲ, ಅದೊಂದು ಸ್ವಲ್ಪ ಹಪ್ಳ ಮಾಡಿದೆ. ಮತ್ತು ಸಂಡಿಗೆ ಎಲ್ಲ ಗೋಳಿಸಿದ್ದೆ, ತುಂಬ ಚೆನ್ನಾಗಿತ್ತು. ಹಬ್ಬ ಅಂದ್ರೇ ಒಂಥರ ವೆರೈಟಿ. ನಾನು ಬಾಳೆದೆಲೆಯಲ್ಲಿ ಊಟ ಮಾಡಬೇಕು ಅಂತ ತುಂಬ ಖುಷಿ ನನಗೆ. ನನ್ನ ಮಗ ಬೇರೆ ತಂದಿದ್ನಲ್ಲ ಬಾಳೆದೆಲೆ, ಅದಕ್ಕೆ ಊಟಕ್ಕೆ ಅಂತ ಕೂತೀನಿ. ನಮ್ಮ ಹಸ್ಬೆಂಡ್ ಎಲ್ಲರೂ ಊಟ ಮಾಡಿದ್ರಾಗ್ಲೇ, ಇನ್ನೇ ನಾನು ಒಬ್ಬಳೇ ಬಾಕಿ. ಈಗ ಊಟ ಮಾಡಿಬಿಟ್ಟು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ನನ್ನ ತಮ್ಮ ಸ್ವಲ್ಪ ಫೋಟೋಸ್ ಎಲ್ಲ ಹಿಡ್ಕೊಂಡ. ನನ್ನ ಮಗ ತಮ್ಮನ ಮೊಬೈಲಲ್ಲಿ ನಿಜವಾಗ್ಲೂ ಎಷ್ಟು ಚೆನ್ನಾಗಿ ಬಂದಿದ್ದವು ಫೋಟೋಸ್, ನನಗಂತೂ ತುಂಬ ಇಷ್ಟ ಆಯಿತು. ಫೋಟೋಸ್ ಎಲ್ಲ ಹಿಡ್ಕೊಂಡಾದಮೇಲೆ ಈಗ ಊಟಕ್ಕೆ ಅಂತ ಕೂತಿರೋದು. ನೋಡಿ, ಇದಾಗಿತ್ತು ನಮ್ಮ ಯುಗಾದಿ ಹಬ್ಬದ ವ್ಲಾಗು. ಯಾವ ಥರ ಅನ್ನಿಸ್ತು ನಿಮಗೆಲ್ರಿಗೂ ನೋಡೋರಿಗೆ ಅಂತಂದು ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿ, ಅವರು ನೋಡಿಬಿಟ್ಟು ನನ್ನ ವ್ಲಾಗ್ಸ್ನ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಸಿಗೋಣ ನಾಳೆ ಮುಂದಿನ ವಿಡಿಯೋದಲ್ಲಿ. Thank you for watching. Bye ಎಲ್ರಿಗೂ.